ಹಾಯ್ ಹಲೋ ನಮಸ್ಕಾರ, ಇದು ನನ್ನ ಸಂಡೆಯ ಮಿನಿ ವ್ಲಾಗ್. ನಾವಿವತ್ತು ತುಂಬ ದಿನ ಆದಮೇಲೆ ಒಂದು ರೈಡ್ ಹೋಗ್ತಾ ಇದ್ದೀವಿ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಕಡೆಗೆ ಹೋಗ್ತಾ ಇರೋದು. ಆ, ನಾವು ಮನೆ ಬಿಟ್ಟಾಗ ತುಂಬ ಬೇಗ ಆಗಿದ್ರು ರೀಚ್ ಆಗೋಷ್ಟೊತ್ತಿಗೆ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ತುಂಬ ಜನ ಇನ್ನೂ ಬೇಗ ಹೋಗಬೇಕು ಅಂತ ಹೇಳಿದ್ರು. ಆದರೆ ಇನ್ನೊಂದ್ಸಲ ಟ್ರೈ ಮಾಡೋಣ ಬೇಗ ಹೋಗ್ಲಿಕ್ಕೆ, ವ್ಯೂ ಚೆನ್ನಾಗಿರುತ್ತೆ ಅಂತ. ಸೊ ಹೋಗ್ತಾ ದಾರಿಲಿ ಈ ಸುಂದರವಾದ ಸೂರ್ಯಕಾಂತಿ ಹೂವಿನ ತೋಟ ಸಿಕ್ತು. ಇಲ್ಲಿ ಫೋಟೋ ವಿಡಿಯೋ ಮಾಡಿಕೊಂಡು ದೇವಸ್ಥಾನದ ಕಡೆಗೆ ಹೊರಟ್ವಿ. ಅಲ್ಲಿ ಹೋದಾಗ ಒಂದು ಶಾಕ್ ಅಂದರೆ ಇಷ್ಟು ಉದ್ದದ ಸಾಲಿತ್ತು. ಏನಕ್ಕಪ್ಪ ಇದು ಅಂತ ಅನ್ಕೊಂಡ್ರೆ ಓನ್ ವೆಹಿಕಲ್ ಬಿಡಲ್ಲ, K S R T C ಬಸ್ಸಲ್ಲೇ ಹೋಗಬೇಕು ಟಿಕೆಟ್ ತಗೊಂಡು. ಟಿಕೆಟ್ಗಾಗಿ ಈ ಕ್ಯೂ ಅಂತ ಹೇಳಿದ್ರು. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಆದ್ರೆ ಹರಿ ಹೇಗೋ ಮಾಡಿ ಟಿಕೆಟ್ನ ಬೇಗನೆ ತಗೊಂಡ್ ಬಂದ. So K S R T C ಬಸ್ನ ಹತ್ಕೊಂಡು ಹೋದ್ವಿ. ತುಂಬಾ ವರ್ಷ ಆಗಿತ್ತು K S R T C ಬಸ್ಸನ್ನ ಹತ್ತದೆ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತು. ಆ ಬಸ್ ಹತ್ಕೊಂಡು ಹೋಗುವಾಗ ಒಳ್ಳೆ ವ್ಯೂ ಕೂಡ ಸಿಕ್ತು. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಸಕ್ಕದಾಗಿತ್ತು. ತುಂಬಾ ಚಳಿ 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 ಆಗ್ತಾ ಇತ್ತು. ಗಾಳಿನೂ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಂತೂ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರ್ಲಿಲ್ಲ, ಗಾಳಿ ತಳ್ತಾ ಇತ್ತು. ಹಂಗೂ ಅಲ್ಲಿ ಹೋದಾಗ ಲೈನೇ ಇತ್ತು. ಲೈನಲ್ಲಿ ನಿಂತ್ಕೊಂಡು ದೇವರ ದರ್ಶನನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಾಯ್ತು ದರ್ಶನ, ಹತ್ರದಿಂದ ಖುಷಿ ಆಯ್ತು. ಅಲ್ಲೇ ಪ್ರಸಾದದ ವ್ಯವಸ್ಥೆ ಇತ್ತು. ನಾವು ಪ್ರಸಾದನ ತಿನ್ಕೊಂಡು ಎಲ್ಲಿಗೆ ಹೋಗೋದು ಅಂತ ಪ್ಲಾನ್ ಮಾಡಿದಾಗ ಬಂಡೀಪುರ ಹತ್ರ ಇದೆ ಫಾರೆಸ್ಟ್ ಅಂತ ಹೇಳಿದ್ರು. ಫಾರೆಸ್ಟ್ ಅಲ್ಲಿ ಹೀಗೆ ಒಂದು ರೈಡ್ ಹೋಗಿ ಬಂದ್ವಿ. ಒಂದಷ್ಟು ಆನೆ ಜಿಂಕೆನ ನೋಡ್ಕೊಂಡು ಖುಷಿ ಪಟ್ಕೊಂಡು ಬಂದ್ವಿ. ಇನ್ನ ಅಲ್ಲಿಂದ ನೆಕ್ಸ್ಟ್ ನಾವು ನಂಜನಗೂಡಿಗೆ ಹೋದ್ವಿ. ಅಲ್ಲಿ ಕೂಡ ದೇವರ ದರ್ಶನ ಬೇಗನೆ ಆಯ್ತು, ತುಂಬಾ ಚೆನ್ನಾಗಾಯ್ತು. ದರ್ಶನ ಮುಗಿಸ್ಕೊಂಡು ಬೆಂಗಳೂರು ಕಡೆಗೆ ಹೊರಟಾಗ ಲೇಟ್ ಆಗಿತ್ತು. ಸೊ ದಾರಿಲೇ ಊಟ ಮಾಡ್ಕೊಂಡು ಸುಸ್ತಾಗಿದ್ರಿಂದ ಹೋಗಿ ಮನೇಲಿ ಮಲ್ಕೊಂಡ್ವಿ. ಇದು ನನ್ನ ಮಿನಿ ವ್ಲಾಗ್. ಟಾಟಾ ಬಾಬಾಯ್. ಮರೀದೆ ಒಂದು ಲೈಕ್ ಮಾಡಿ.